ಯಾಕ ಯಾಕ ಬಾರ ತಂಗಿ ಬಾ. ಏನಿಲ್ಲ, ಅಲ್ಲಿ ಸೀರೆ ಬಂದ ನೋಡು, ತಗೋತೀನಿ ತಗೋ ಹೋಗು. ಸೀರೆ ಎಂಥ ಸೀರೆ? ನಾ ಏನು ಮಾಡಿ ಸೀರೆ ತೊಗೊಂಡು ಕಿಸಿಂದ್ರ ನನ್ನ ಬಲ್ಯಾಕ ರಜೆ ಹಿಡ್ದಾವ. ನಮ್ಮ ಮನೆಗೆ ಮತ್ತೊಬ್ರು ಉಟ್ಕೊಳ್ಳಾರ ಮಾಡಾರ ಎಲ್ಲಿದ ಇವ ಬ್ಯಾಡವ, ನನಗೆ ಎತ್ಕೋಬೇಕು ಸೀರೆ. ಏ ಹುಡುಗರು ಲಗಡಿಲ್ಲ ಮುಂದೆ ಅವ ಬರಂಗಿಲ್ಲ, ಯಾರಿಗಾರ ಮಾಡಕ ಮಟ್ಟಕ್ಕೆ ಅದಕ್ಕೆ ತಗೋತೇನೆ ಅಂತಂದೆ. ಅವ ನೋಡಂತ ಬಟ್ಟೆ ಸಂತಿನೇ ಮಾಡ್ತೀಯತ್ತ, ಮತ್ತೆ ಯಾಕೆ ಇಲ್ಲಿ ಸಲ್ಲಿಸು ಒಮ್ಮೆ ಒತ್ತಾಟಿ ತೊಗೊಂಡು ಕಿಸಿ ಬಂದ್ರೆ ಒಂದಿಟ್ಟು ಅಲ್ಲಿ ರೊಕ್ಕ ಪಿಕ್ಕ ಕಡಿಮೆ ಮಾಡಿ ಕೊಡ್ತಾರೆ. ಯಾಕೆ ಸುಮ್ಮನೆ ಈಗ ಇಲ್ಲಿ ಬಂದಲ್ಲಿ ತೊಗೊಂಡ್ರೆ ಅರಿವಿ ಹೆಂಗಿರ್ತಾವೋ ಹೆಂಗಿಲ್ಲ, ಮತ್ತು ನಾಳೆ ಮಾಡಿಸ್ಕೊಂಡ್ರೆ ಏನದ ಅಯ್ಯ ಏನು ಕಮ್ಮನ ಉಡ್ಸ್ಯಾರ ನೋಡು ತನಸ್ಕೊಳ್ದಾರ ಯಾಕೆ ಅಂತ ಇಂತಲ್ಲಿ ತೊಗೊಂಡ್ಸಿದ್ರೆ ಉಡ್ಸೋದು. ಹಂಗಾದ್ರೆ ಬಿಡು. ಅಯ್ಯ ನೀವು ಉಟ್ಕೋತಿದ್ದೆ ಅಂತ ತೊಗೋಬೇಕು. ಏ ತೊಗೊಳಕತ್ತಿ ಹೋಗಿದ್ದೆ ಅದಾವಲ್ಲ ರಿನ್ಗೇಡ್ ಹೆಂಗ್ಸ ಬಂದ್ ಕಿಸಿಂದ ನಡಬರ ಕಾಟು ಬಾಯಿ ಹಾಕಿಸಿನ ತೊಗೊಳ್ ಬಿಡಿಸ್ಕಿಸಿಂದ್ರ ಕಳಿಸ್ತಾನ. ಯಾರಕ್ಕಿ? ಆಕಿನೇ ಕಲ್ಯಾಣ ಮತ್ತ್ಯಾರ? ಅಯ್ಯ ಆಕಿನ ಮತ್ತೆ ಕೇಳಿ ಯಾಕೆ ಬಿಟ್ಟು ಬಂದೆ? ಆಕಿನ ಕೊಡಿಸ್ತೀಯ ನಿನಗೆ? ಇಲ್ಲ, ನಾವೊಂದು ರೇಟ್ ಬಗ್ಗೆ ಹರ್ಸಿನಿ, ತಾವೊಂದು ಏನು ದೊಡ್ಡ ಇದ್ರಗಪ್ಪೆ ಬಂದು ಕಿಸಿಂದ್ರ ಎರಡ್ನೂರು ರೂಪಾಯಿ ಇದ್ದದ್ದು ಏನದ ಮುನ್ನೂರು ರೂಪಾಯಿ ಮಾಡಿ ಕಿಸಿಂದ್ರ ತಗೋರಿ ಎಲ್ಲರಿಗೆ ಅಂತಂದ್ರು. ಅವ್ರೆಲ್ಲರೂ ಅದಕ್ಕೆ ಆಕೆ ಹೇಳಿದಕ್ಕೆ ಹ್ಞೂ ಅಂದ್ರು. ನನಗೆ ಹರ್ಕತ್ ಬಿದ್ದೈತಿ. ಆಕೆ ಮುಗಿಸಿದ ರೇಟಿ ತೊಗೊಳಕ್ಕೆ ಏನು ಹರ್ಕತ್ ಬಿದ್ದೈತೆ, ಬಿಟ್ಟು ಬಂದೆ ನಾ. ಅಯ್ಯ ನೀ ಕೇಳಿದ ರೇಟಿ ಕೊಡಂಗಿಲ್ಲ ಅಂದೆ ನಾವು ಅಂಗಡಿ ಮ್ಯಾಗ. ಅದನ್ನು ಕೊಡಲ್ಲ ತುಪ್ಪಿಕನ ಅದಕ್ಕೆ ಬಿಟ್ಟು ಕಿಸಿ ಅಲ್ಲೇ ಹೋಗಿ ಬಂದೆ ನಾ ಸೀರೆ. ಹೋಗ್ಲಕ್ ಬಿಡ ಕಡೆ. ಈ ಮನೆ ಶಾಂತಿಗೆ ಏನಾರ ಬಟ್ಟೆ ತೊಗೊಳಕ್ ಹೋಗ್ತಿಯಲ್ಲ, ತೊಗೊಂಬಂದ್ರೈತ್ ಬಿಡು. ಬಿಟ್ಟು ಅದಕ್ಕೆ ಬಂದೆವ ನಾನು. ಬಂದಿಲ್ಲ ಏನಕ್ಕೆ ನಾಗ ಕಾಳಿಲ್ಲ ಮನೆಗೆ ಬಂದಿಲ್ಲ ಆಕಿ, ವಾಳಿ ಬಂದಿಲ್ಲ. ನಾನು ಏನು ಹೋಗಿ ಕಿಸಿನ ಕರೆಯಾಕೇನು ಹೋಗಿಲ್ಲ, ಬಂದ್ರೆ ಬರಲಕ್ಕ ಬರ್ಲಿಕ್ಕೆ ಏನದ ಆ ಕಡೆ ಆ ಕಡೆ ಹೋಗಲಕ್ಕ. ಆಕೆ ನಮ್ಮ ಮನೆ ಶಾಂತಿ ಬರೋದೇ ಬೇಡ. ಕೇಳ್ತೀನಿ ಈಕಿನ ದೊಡ್ಡ ದಿಮಾಕ್ ಅಲ್ಲ. ಬಂದು ಕೇಸಿದ್ರೆ ಏನದ ಮನೆ ಹೆಂಗದ ಹೆಂಗಿಲ್ಲ ಅಂತ ಒಳಗೆ ತಿರುಗಾಡಿ ನೋಡ್ಲಿಲ್ಲ ನೋಡು. ಅವ್ರು ಬಾ ಅಂದಾರ ನಾ ಹಾಗೆ ಬಂದು ಕೂತಾಕಿನಿ. ಎಲ್ಲಿ ಕೂತಿರು ಅದೇ ಜಾಗನೇ ಕೂತು ಚಾ ಕುಡ್ದು ಹಾಗೆ ಆ ಕಡೆ ಆ ಕಡೆ ಎದ್ದು ಹೋದ್ಲ ಕರೆ ಮನೆ ಒಳಗೆ ಬರಲಿಲ್ಲ, ಮನೆ ನೋಡಿಲ್ಲ ಆಕಿ. ಹಾಂ ಹೆಂಗಿದ್ದಿರ್ಬೇಕು ಆಕೆನೂ ಅವ್ರಂತಿದಾಳ, ಯಾಕೆ ಹೋಗ್ಲಕ್ಕ ಬಿಡ ಕಡೆ. ಮನ್ತನ ಬಂದ್ರ ಬಾನು, ಇಲ್ಲಿ ಬಾ ಅನ್ನಕ್ಕೆ ಹೋಗ್ಬಡಕಿ. ಅಟ್ಟೆ ಮಾಡ್ತೀನಿ ಕರ್ದಕ್ಕೆ ನಾನು ಅವ್ರ ಮನೆಗೆ ಹೋಗ ನಾ ಯಾಕೆ ಒಳ್ಳೊಳ್ಳೆ ಕರೆಯಕ್ಕೆ ಹೋಗ್ಲಿ ಆಕಿ ಕರೆಯಂಗಿಲ್ಲ ನಾನು, ಬೇಕಂದ್ರೆ ಬರಲಕ್ಕ ಒಲ್ಲ ಬಿಡಲಕ್ಕ.
ಯವ್ವ ಇದು ಬೇ ಬೀಗರು ಫೋನ್ ಹಚ್ಚಿರೋಡವ. ಯಾಕೆ ಬೇಸಣ ಮಗ ಹಿಂಗೆ ಮಾಡಿದಲ್ಲ?
ಯಾಕೋ ಇಲ್ಲಿ ಬಿಡಪ್ಪ, ಸೀರೆ ತಗೊಳಕ್ ಹೋಗ ಅಲ್ಲಿ ಬಗೆಹರಿಸಿ ಕೊಟ್ಟಿಲ್ಲತ್ತ ಸೀರೆ ಅವ, ಅದಕ್ಕೆ ಸೀಟಿಗೆ ನಿಂತಾಳ ಹಂಗ.
ನೀನು ಹೋಗ್ಲಕ್ ಬಿಡಲ್ಲ, ಅವ್ರು ಕೊಡ್ಲಿಕ್ಕೆ ಇನ್ನೊಂದು ಅಂಗಡಿ ಏನು ಮತ್ತೆ ಬೇರೆ ಕಡೆ ಎಲ್ಲಿ ಸೀರೆನೇ ಸಿಗೋದಿಲ್ಲ ಏನು ಸೀರೆಗೇನು ಬರೋದ ಯವ್ವ? ಯಾಕೆ ಅಂತ ಪರಿಸ್ಥಿತಿಗೆ ನಿಂತು ತೆಗೆ ಕಡೆ ಹೋಗಿ ಮತ್ತೆ ಇದಕ್ಕೆ ಹೋಗಿ ತಂದ್ರೆ ಆಯ್ತು ಇಬ್ಬರಿಗೆ ಹೋಗಿ ಎಂಥದ್ದು ಬೇಕು ಅಂತ ತೊಗೊಳಕತ್ತಿ ಕೊಡಿಸ್ತೀನಿ ಅಂತ ಮನುಷ್ಯಾಂತಿಗೆ.
ಏ, ಎಲ್ಲಿ ಸಿಗ್ಲ ಸೀರೆ ಅಂತ ಬಿಟ್ಟು ಬಂದಿನಪ್ಪ ನಾನು. ಅಯ್ಯಪ್ಪ ಫೋನ್ ಹಚ್ಚಿರ ಅಂದ್ರೆ ಬೀಗ್ರು ಏನಂತ ಹಚ್ಚಿದ್ರಪ್ಪ?
ಅದ ಅದೇ ಅದೇ ಏನೋ ಕೇಳ್ಕೊಂಬಂದ್ರತ್ತವ ಅವ್ರು ಹೋಗಿ ಕಿಸಿದ್ರೆ ಯಾವಾಗ ಮಾಡೋದಂತೇಳಿ ಅವ್ರೇನೋ ಇನ್ನೊಂದು ಹದಿನೈದು ದಿನ ಬಿಟ್ಟು ಕಿಸಿದ್ರೆ ಏನಾರ ಚಲೋ ಮುಹೂರ್ತಗಳವ ಅದ್ರಾಗೆ ಒಂದೇನೋ ಇದು ಹೇಳಿ ಬಂದೀನಿ ಅದ್ರಾಗ ಮಾಡಂದಾರ ಮಾಡಿಬಿಡ್ತೇವ್ರಿ, ನಿಮ್ಮ ಮೂವರ್ದು ಕೊಡ್ರಿ ನಾ ಮಾತಾಡ್ತೀನಿ ಅಂತ ಹಚ್ಚಿದ್ರು. ಒಂದರ ನಾ ಈ ಕಡೆ ಹೊರಗೆ ಬಂದೀನಿ ರೀ ಮಾವರ, ಮನೆಗೆ ಹೋಗಿ ಹಚ್ಚಿ ಕೊಡ್ತೀನಿ ರೀ ನಾ ಆಯ್ತು ಹಚ್ಚಿ ಕೊಡ್ರಿ ಅಂತ ಹೇಳಿ ಇಟ್ರವ.
ಅಯ್ಯ ಅವರು ಹೀಗೆ ಶುರು ಮಾಡಿದ್ರಪ್ಪ. ಹೀಗೆ ಶುರು ಮಾಡಿದ್ರಂದ್ರ ವಾಜ್ ಹೋಕ್ಕದ ಹುಡುಗ. ಏನಾಯ್ತು ಮನೆ ಶಾಂತಿ ಅದು ಮಾಡ್ಬೇಕತ್ತೀವಿ, ಅದು ಲಗ್ನ ಮನೆ ಒಂದು ಕಟ್ಟಿ ಖಾಲಿ ಆಗೀವಿ, ಹ್ಯಾಂಗೆ ಮಾಡ್ದಪ್ಪ ಹಿಂಗಾದಾಗ ವಾಜ್ ಹೊಕ್ಕೈತಿ ಎಲ್ಲಾನು. ಹೌದಾ ಹುಡುಗ? ಮತ್ತೆ ಎಲ್ಲ ವಾಜ್ ಹೊಕ್ಕೈತಿ, ಹ್ಯಾಂಗೆ ಮಾಡ್ತೀರಿ ನೋಡು. ಆಗ ಆದಟ್ ಮಾಡ್ರಿ ಕೈಲಿ ಆಲಾರ್ದು ಮಾಡ್ಕಿಸ್ರೆ ಮತ್ತೆ ಮೈ ಮ್ಯಾಗ ಹಾಕೊಂಡು ಕುಂದ್ರಬೇಡ್ರಿ. ಮೈ ಮ್ಯಾಗ ಹಾಕೊಂಡ್ರು ನಾಳೆ ಅದನ್ನ ಅನ್ಭವಿಸೋರು ನೀವೇ.
ಮೈ ಮ್ಯಾಗ ಹಾಕೊಳಕೇನ್ ಬೇ ಹಿಂಗೆ ಮಾಡವಾ ಹಿಂಗೆ ಮಾಡಿ ಮನೆ ಶಾಂತಿ ಏನದ ಸುಮ್ಮ ಏನದ ನಾವೇ ಮನೆಯವ್ರೇ ಪೂಜೆ ಮಾಡ್ಕಿಸಿದ್ರ ಹಾಲು ಕುಡಿಸಿ ಬಿಟ್ರಾಯ್ತು. ಮತ್ತು ಲಗ್ನ ಏನದ ಮಾಡ್ಕೊಂಡ್ರಾಯ್ತು ಬಾ. ಈಗ ಎರಡು ಅಂದ್ರೆ ಆಗುದಿಲ್ಲ, ವಜ್ಜ ಹೋಕೈತಿ ನನಗೆ. ಹಿಂಗೆ ಮಾಡೋಣ ಬೇ ಸುಮ್ಮ.
ಹಂಗೆ ಮಾಡೋಣ ತಗೋಯಪ್ಪ, ಮತ್ತೇನು ಮಾಡೋದು? ಹಾಕಿಲ್ಲ ಹೊತ್ತಿನಾಗ ಮತ್ತೆ ಇಲ್ಲಿ ಎರಡು ಧಾಮ್ ಧೂಮನಾಗ ಮಾಡ್ಕೊತ ನಿಂದಿರ್ತಿ, ಆಗೋದಿಲ್ಲ. ಇದು ಮನಿ ಶಾಂತಿ ಏನದ ಅಟ್ಟೆ ಸಂಕ್ಷಿಪ್ತ ಮಾಡ್ಕೇಸಿದ್ರೆ ಲಗ್ನ ಏನದ ಅವ್ರು ಮಾಡ್ಕೊಳ್ರಕ ಯಾವಾಗ ಹೇಳ್ತಾರೆ ಹೇಳ್ರಕ ಅವ್ರು ಮಾಡ್ಬಿಟ್ರಾಯ್ತು.
ಯಾವ ಸಂಜ್ಞೆ ಹೆಸರು ಬರ್ಸಿನಿ ಅಂದಿ, ರೊಕ್ಕ ಏಟ್ ಹಾಕ್ತಾರತ್ತಲ್ಲಿ?
ಅಲ್ಲಪ್ಪ ಅಲ್ಲಿ ಐವತ್ತು ಸಾವಿರ ಹಾಕ್ನೈತಿ ಯಾರ.
ಐವತ್ತು ಸಾವಿರ ಆಬೆ, ಒಂದು ಲಕ್ಷ ಹಾಕ್ತಾರಂತ ಕೇಳವ, ಅದ್ರಾಗೆ ಆಗ್ಬಿಡ್ತದೆ ಎರಡು.
ಅಯ್ಯ ಹಾಕಲ್ಲ ಯಪ್ಪ, ಮೊದಲು ಮೂವತ್ತು ಹಾಕಿದ್ರ ಮೂವತ್ತು ತುಂಬುದೆಲ್ಲ ಅದು ಕಟ್ಟೆಲ್ಲ ಮುಗಿಸಿವಲ್ಲ, ಹೀಗಾಗಿ ಹಿಂಗೆ ಹಿಂಗಾಗಿ ಏನದ ಮತ್ತೆ ಹಿಂದಾಡಿಸಿ ಈಗ ಐವತ್ತು ಸಾವಿರ ಹಾಕ್ತಾರೆ. ಈ ಐವತ್ತು ಸಾವಿರ ರೂಪಾಯಿ ತುಂಬುದು ಕಟ್ಟಿ ಮುಗಿದ ಮ್ಯಾಗ ಕಟ್ಟಿದ್ದು ಮುಗಿದ ಮ್ಯಾಗ ಏನದ ಹಿಂದಾಡಿಸಿ ಅರವತ್ತು ಎಪ್ಪತ್ತು ಸಾವಿರ ರೂಪಾಯಿ ಹಾಕೋರು ಅವರು. ಒಟ್ಟು ಹೆಂಗಂದ್ರೆ ಇಪ್ಪತ್ತು ಇಪ್ಪತ್ತು ಸಾವಿರ ರೂಪಾಯಿ ಅಟ್ಟೆ ಹೆಚ್ಚು ಹೆಚ್ಚಿಗೆ ಹಾಕೋತ ಹೋಗ್ತಾರೆ, ಹೆಚ್ಚಿಗೆ ಹಾಕೋರು ಅವರು.
ಅದ್ರಾಗ ಹಿಂಗದ ಮತ್ತೆ ಹೆಂಗೆ ಮಾಡೋಣ ಬೇ? ಇಲ್ಲಿ ಐವತ್ತು ಸಾವಿರ ತಕೊಂಡ್ರು ಇನ್ನೊಂದು ಐವತ್ತು ಸಾವಿರ ಎಲ್ಲಿದ್ ಗೊಳೆ ಮಾಡ್ದ ಬೇ? ಅದೊಂದು ಐವತ್ತು ಸಾವಿರ, ಇದೊಂದು ಐವತ್ತು ಸಾವಿರ, ಒಂದು ಲಕ್ಷ ರೂಪಾಯಿದಾಗ ಮದುವೆನೇ ಆಗ್ತದ ಖರೆ. ಮತ್ತು ಇನ್ನೊಂದು ಐವತ್ತು ಸಾವಿರ ಹ್ಯಾಂಗೆ ಅನ್ಸದವ?
ಈಗ ಐವತ್ತು ಸಾವಿರ ರೂಪಾಯಿ ಹಾಕ್ಸೊಳಕತ್ತ ಸಂಗ ಧರ್ಮಸ್ಥಳದನ ಯಾಕದು? ಹ್ಞೂ ಅಯ್ಯ ಹಂಗಾರೆ ಮತ್ತೆ ಇಲ್ಲಿ ಓಣೆನವ್ರು ನಾವು ನಾವು ಕೂಡಿ ಒಂದು ಸಂಘ ಮಾಡಿವಲ್ಲ ಯಾಕ? ತಿಂಗಳಿಗೆ ಇದು ತಿಂಗಳಿಗೆ ನೋಡಿ ವಾರಕ್ಕೆ ನೂರು ನೂರು ರೂಪಾಯಿ ಕಟ್ಟೋದು, ಅದ್ರ ಹಾಕ್ತಾರ ಕೇಳಬೇಕು ನೋಡಮ್ಮ. ಅದ್ರಾಗ ಒಂದು ಎಷ್ಟು ಒಂದು ಇಪ್ಪತ್ತು ಮೂವತ್ತು ಸಾವಿರ ರೂಪಾಯಿ ಹಾಕಿದ್ರೆ ನಡೀತಿತ್ತು. ಅಯ್ಯ ಅದ್ರಾಗ ಯಾರಿಗೆ ಕೊಟ್ಟ ಆಕಿ ಕೇಳಿ ನಾನು ಅವಾಗೆ ಇಲ್ಲವಾ ನೀ ಮೊದಲೇ ಕೇಳಿದ್ರೆ ನಿನಗೆ ಕೊಡ್ತಿದ್ದೆ. ಈಗ ಏನದ ಒಬ್ಬಾಕಿ ಕೇಳಿದ್ಲು ಇಲ್ಲೇ ಮನೆ ಬಾಜಿಕ್ನೇಕೆ ಕೊಟ್ಟಿನಿ ಅಂತಂದಳ ಆಕಿ. ಮನೆ ಬಾಜಿಕ್ನೇಕೆ ಅಂದ್ರೆ ಏನು ಸಂಗಿನಾಗ ಇದ್ದಕ್ಕೆ ಇಲ್ಲಾರ್ದಕ್ಕೆ ಆಕಿನ ಸಂಗಿನಾಗ ಇದ್ದಕಿನಿ. ಅಯ್ಯ ನೀನೇ ಜರ ದೌಡ್ ಕೇಳ್ಬಾರ್ದ ಆಕಿಗೆ. ಏ ನನಗೇನು ಗೊತ್ತಾ ಆಕಿ ಬೇಡಿರ್ತಾಳ ಆಕಿ ಕೊಟ್ಟಿರ್ತಾ ಅನ್ನೋದು. ನಾನು ಸಹಜಕ್ಕೆ ಮತ್ತು ರೊಕ್ಕದ ಹರ್ಕತ್ತಿಲ್ಲದೆ ಯಾಕೆ ಹೋಗಿ ಕೇಳೋಕೊಲ್ಲಿ ಹರ್ಕತ್ ಬಿದ್ರೆ ಕೇಳ್ತದ ಮನುಷ್ಯ. ಹಿಂಗಾಗಿ ಏನದ ಮತ್ತು ಇದು ಇಂದಲ್ಲ ನಾಳೆ ಇದು ಮದುವೆ ಹೂಡ್ತಾರ, ಇನ್ನು ಅದಕ್ಕಿಟ್ಟು ಗೋಳೆ ಮಾಡ್ಬೇಕು ಅನ್ಕೋತಾನೆ ನೋಡಮ್ಮ ಒಂದು ಮಾತು ಕೇಳತ್ತೆ ತೇಸಿ ಕೇಳಕತ್ ಹೋಗಿದೆ ಆಕೆ ಯಾವಾಗ ಹಂಗಂದಳು.
ಅಲ್ಲಿ ಹಾಕ್ಯಾರ ತಾಬೆ ಅಂದ್ರೆ ಎಲ್ಲಿ ಕೇಳ್ದವ? ಯಾವ ಎಲ್ಲರ ಊರ ಮನೆ ಅಂತೇಳಿ ಕೇಳ್ಬೆ, ಯಾರು ಸಾಲ ಕೊಡ್ತಾರ ಬಡ್ಡಿ ಹಂಗಾರ ಕೇಳು, ಎರಡರ ಬಡ್ಡಿ ಹಂಗೆ ಯಾಕಾಗಲಕ್ಕ ತೊಗೊಂಡ್ ಕೇಸಿನ ಏನದ ಒಂದು ವರ್ಷ ಹೇಳ್ಕೊ, ಹೇಳ್ಕೊಂಡು ಏನದ ಹುಟ್ಟು ಬಡ್ಡಿ ಗಂಟೆ ಹುಟ್ಟು ಒಮ್ಮೆ ಕೊಟ್ಬಿಟ್ಟಾಯ್ತು ಬೇ.
ಊರ ಮನೆ ಅಂತೇಳಿ ಯಪ್ಪ, ಊರ ಮನೆ ಅಂತೇಳಿ ಯಾರು ಕೊಡ್ತಾರೆ ಯಪ್ಪ? ನೋಡಮ್ಮಪ್ಪ ಒಂದಿಬ್ರು ಮೂರು ಕೇಳ್ತೀನಿ, ಮತ್ತು ಹೊಂದಿದ್ದು ಪಾಡಾಯ್ತು, ಹೊಂದ್ಲಿಕ್ಕೆ ಮತ್ತೆ ನೋಡಮ್ಮ ಏನಾರ ಬೇರೆ ದಾರಿ ಹುಡುಕಿದ್ರಾಯ್ತು. ಬೇರೆ ದಾರಿ ಲೆಕ್ಕಿನ ಮತ್ತೆ ಮಾರಿದ್ರೆ ಕುರಿನೇ ಮಾರ್ಬೇಕು ಒಂದಿಸ್ತು, ಇಲ್ಲಿಕಂದ್ರೆ ನಡೆಯಂಗಿಲ್ಲಲ್ಲ. ಮತ್ತೆ ಊರ ಮನೆ ಅಂತೇಳಿ ಹುಟ್ಲಿಕ್ಕಂದ್ರೆ ಎಲ್ಲಿ ಸಿಗ್ತಾವ ಹೇಳು? ಏನು ಮಾಡಕ್ಕೆ ಹೆಂಗಪ್ಪ ಬಂಗಾರದ ಡಿಗ್ಗಿ ಮಾರ್ ಕಿಸಿದ್ರೆ ಇಲ್ಲ ಒತ್ತಿ ಇಟ್ಕಿಸಿದ್ರ ರೊಕ್ಕ ಹೋಗು ಹೊನ್ಸುನ್ ಹೇಳಪ್ಪ ಅಂತೆ ಎಲ್ಲಿ ಅದನೂ ಇಲ್ಲ ನಿಮ್ಮ ಬಲ್ಯಾಕ. ಏನು ಮಾಡ್ಯಾವ ಎಟ್ಟು ಬಂಗಾರ ಏನು ಸುದ್ದಿ ಎಲ್ಲ ಏನದ ಹೆಣಕ್ಕೆ ಪಡ್ಕೊಂಡು ಕಿಸಿದ್ರ ಮಣ್ಣು ಮುಚ್ಕೊಂಡು ಹೋದವ, ಏನು ಮಾಡ್ದೇನು
ಹೋಲಿ ಬಿಡ, ಈ ಸದ್ ಇಲ್ಲಾರ್ದವ್ರದ್ದು ಇಲ್ಲಿ ಮನೆ ಮಾತಾಡಿದ್ರೆ ಅವ್ರೇನು ಬಂದು ಕೊಡ್ತಾರ ನಮ್ಗೆ ಎಲ್ಲಿದು? ಬಿಡ ಕಡೆ ಅವ್ನು ಹೋಗೇ ಬಿಟ್ಟನ, ಯಾಕೆ ಸುಮ್ಮನೆ ಅವ್ನ ಅಪ್ಪಂದು ಎತ್ತಿ ಸುದ್ದಿ.
ಮತ್ತೆ ಹೆಂಗೆ ಮಾಡೋದಯಪ್ಪ?
ಹ್ಞೂ ಹ್ಯಾಂಗೆ ಮಾಡ್ದನಕ್ಕೆ ಏನು ಮಾಡ್ದೆ? ಇನ್ನೂ ಹದಿನೈದು ದಿನ ಟೈಮ್ ಅಂದ್ ನೋಡಮ್ ತಗೋ, ಅದ್ರಾಗ ಏನರ ದೇವ್ರು ಎಲ್ಲಿ ಯಾಕಾಗ್ಲಕ್ಕ ಒಂದು ದಾರಿ ತೋರಿಸ್ತಾನೆ, ಯಾಕೆ ತಲೆ ಕೆಡ್ಸ್ಕೊತಿ?
ಆದ್ರೆ ಐತೇಳಪ್ಪ.
ಇಲ್ಲೇ ಒಂದು ಜರ ಹೊರಗೆ ಬರ್ತೀನಿ ಬೇ.
ಎಲ್ಲಿಗೆಪ್ಪ?
ಬರ್ತೀನಿ ತಡಿಯವ.
ಯಾಕ ಆ ಹಾದಿ ಮನೆ ಕಲನ್ ಬಲೆ ಕೇಳಿದ್ರೆ ಕೊಡಲತ್ತೀಯನ? ಒಂದು ಮಾತು ಕೇಳಿದ್ರೆ ಕೇಳಿದ್ರು ನಡೆಯಲ್ಲ. ಏನು ಮಾಡ್ತಾಳೆ ಯಾರಿಗೆ ಗೊತ್ತವ? ಅಯ್ಯ ಬಾ, ಗಂಡಸ ಮಕ್ಕಳವರು ಇಬ್ರು ಮೂರು ನೌಕರಿ ಮಾಡ್ತಾರ, ಕೇಳಿದೆ ಅಂದ್ರೆ ಕೊಟ್ಟೆ ಕೊಡ್ತಾಳ. ಒಂದು ಮೂವತ್ತು ನಲ್ವತ್ತು ಸಾವಿರ ರೂಪಾಯಿ ಕೇಳೋಣ ನಡೆಯಲ್ಲ. ಒಂದು ಮಾತು ಕೇಳಿ ಬರೋಣ ಬಾ, ಕೇಳಿ ಬರಕ್ಕೇನು ಗಂಟು ಹೋಗದ ಹಿಂಗತ್ತೆ ನಡಿ ಹೋಗು ನಡಿ.